ಅಲ್ಲ, ನಿಮ್ ಪರ್ಮಿಷನ್ ಕೊಡಿ ಸರ್, ನೀವು ಬಂದಿರ್ತೀವಿ. ಜಮೀನು ಸ್ವಂತ ಜಮೀನು ಇದು.
ಯಾರ್ದು?
ಇದು ನಮ್ದು. ಇದು ಅವರು ವಿಡಿಯೋ ಮಾಡಬೇಡಿ, ವಿಡಿಯೋ ಮಾಡಬೇಡಿ.
ಕೆರೆ ಇತ್ತು ರೋಡ್, ಎಂಟ್ರೆನ್ಸ್ ಇಲ್ಲಿ ಗಂಟ ಇತ್ತು ರೋಡು. ನಕಾಶಲ್ಲಿ ಇರೋದೇ ದಾರಿ ಇದು.
ಇದು ನಾವೇ ರೋಡ್ ಮಾಡಿದ್ದು.
ರೈತರಿಗೆ ಓಡ್ದ ಹೋದಂಗೆ ರಸ್ತೆ ಬಿಡ್ದಂಗೆ ಒತ್ತುವರಿ ಮಾಡಿದ್ದಾರೆ.
ರೋಡಲ್ಲಿತ್ತು.
ರೈತರು ಯಾರ್ಕೊಂಡ್ ಬಂದ್ಬಿಡ್ತಾ ಇದ್ರ, ಇದು ಕಾಲ್ದಾರಿ ಇಲ್ದಿರ.
ಅವರು ಬಿಡ್ದಿರೋ ದಾರಿ ಬಿಡ್ದಿರೋ ಹಾಕೊಂಡಿರೋದು ಅಷ್ಟೇ.
ರೈತರಿಗೆ ಬಿಡ್ದಂಗೆ ಸುಮಾರು ವರ್ಷದಿಂದ ಹಾಕೊಂಡಿದ್ದಾರೆ. ಆಲ್ರೆಡಿ 4 ಜನ ತಹಶೀಲ್ದಾರ್ ಬಂದು ಬಿಡಬೇಕು ಅಂತ ಹೇಳಿದ್ರು ಕೂಡ ಬಿಟ್ಟಿಲ್ಲ.
ಇಷ್ಟು ಮಾಡೋಣ ಸರ್, ಇನ್ನೇನು ಅದ್ಮೇಲೆ ನೋಡಿ ಎಲ್ಲ ನೋಡಿ ಹಿಂಗೆಲ್ಲ ಸುತ್ತೆಲ್ಲ ಕಾಂಪೌಂಡ್ ಹಾಕೋದ ನೋಡಿ, ಈ ಕಲ್ಗಳು ಹಾಕೊಂಡ್ಮೇಲೆ ಈ ಕಲ್ಲು ಕಾಂಪೌಂಡ್ ತಂದರು.
ಇಲ್ಲಿ ಗೋಮಾಳ ಜಾಗ ನೋಡಿ ರೈತರು ಓಡಾಡ್ದಂಗೆ ಬಿಡ್ದಂಗೆ ಹಾಕೊಂಡಿದ್ದಾರೆ.
ಸರ್ಕಾರಿ ನೌಕರಿ ದೂರ್ ಕೊಟ್ಟಂತ ವ್ಯಕ್ತಿನೇ ನಿನ್ನ ಹತ್ರ ಏನಿದೆ ದಾಖಲಾತಿ ಎತ್ಕೋಬಾ ಅಂದ್ರೆ ಮತ್ತೆ ನೀವ್ ಯಾಕೆ ಸರ್ಕಾರಿ ನೌಕರರು? ಏನೋ ಒಂದ್ ಬಿಗ್ ರೂಟಿಗೆ ಬಂದಂಗ್ ಬಂದಿದ್ದೀರಾ ನೀವು, ಏನೋ ಒಂದ್ ಬಿಗ್ ರೂಟಿಗೆ ಬಂದಂಗ್ ಬಂದಿದ್ದೀರಾ ನೀವು.
ತಹಶೀಲ್ದಾರು ಬರ್ತಾ ಇಲ್ಲ.
ಬರ್ದಿರ ತಹಶೀಲ್ದಾರ್ ನಮ್ಗೆ ಹೆಂಗ್ ಕಳಿಸ್ತಾರೆ ಕಾಪಿನ?
ಸರ್ವೆ ಮಾಡ್ತಾರೆ ಮಾಡ್ತಾರೆ ಮಾಡ್ಸೋಣ
ಇಲ್ಲಿ ಲೆಕ್ಕ ಅವ್ರಿಗೆಲ್ಲ ಸೊಪ್ಪು ಅಂತ ಹೇಳ್ತೀಯಲ್ಲ ನೀನು. ದೇವಸ್ಥಾನ ನೋಡು ಅಲ್ಲೇ ಇದೆ.
ತಗೊಳ್ಳಿ, ನಮ್ಮ ಯಜಮಾನ್ರಿಗೆ ಮತ್ತೆ ಮಾತಾಡಿದ್ದೀನಿ, ಅವ್ರೇನ್ ಬಿಟ್ಕೊಡ್ತಾರೆ ಬಿಟ್ಕೊಡ್ತಾರೆ, ನಿಮ್ದೇ ಇದ್ರೆ ತಗೊಳ್ಳಿ.
ಸರ್ವೇ ಸರ್, ಸರ್ಕಾರಿ ಜಾಗ ಯಾರಿದ್ರು ಬಿಡ್ಲೇಬೇಕಾಗ್ತದೆ. ಗೋಮಾಳನ್ನು ಒತ್ತುವರಿ ಮಾಡಿದ್ದಾರೆ, ನಕಾಶೆ ರೋಡನ್ನು ಕ್ಲೋಸ್ ಮಾಡಿದ್ದಾರೆ.
ಕೋಡಿ ನಂಬರ್ ಎಷ್ಟದೆ, ಪಿ ನಂಬರ್ ಎಷ್ಟದೆ, ಎಷ್ಟು ಮಾಡಾರ ಅಂತ ನೀವು ನಿಮಗೆ ಗೊತ್ತಿರ್ತದಲ್ಲ.
ಮನುಷ್ಯ ಸದಾ ಯಾಂತ್ರಿಕ ಬದುಕಿನಲ್ಲಿ ಒತ್ತಡದಲ್ಲೇ ಇರ್ತಾನೆ. ಅತಿಯಾದಂತಹ ಒತ್ತಡದಿಂದಾಗಿ ಸ್ವಲ್ಪ ರಿಲ್ಯಾಕ್ಸೇಷನ್ಗಾಗಿಯೇ ಬೆಂಗಳೂರು ಸುತ್ತಮುತ್ತಲು ಇರುವಂತಹ ರೆಸಾರ್ಟ್ಗಳಿಗೆ ರೆಸ್ಟ್ಗಾಗಿ ಹೋಗ್ತಾನೆ. ಅದರಲ್ಲಿ ಕೆಲವೊಂದು ರೆಸಾರ್ಟ್ಗಳು ನಿಯಮಾನುಸಾರವಾಗಿ ನಿರ್ಮಾಣವಾಗಿದ್ರೆ, ಕೆಲವೊಂದು ರೆಸಾರ್ಟ್ಗಳು ಅಕ್ರಮವಾಗಿ ಅಲ್ಲಿರ್ತಕ್ಕಂತಹ ಸರ್ಕಾರಿ ಕೆರೆಗಳನ್ನ, ಗೋಮಾಳಗಳನ್ನ ನುಂಗಿ ನೀರು ಕುಡಿತಾ ಇದ್ದಾರೆ. ಅಂತಹದ್ರಲ್ಲಿ ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಜಿಗಣಿಗೆ ಸಮೀಪವಿರುವಂತಹ ಕಲ್ಲುಬಾಳು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮ್ಯಾಂಗೋಮೀಸ್ಟ್ ರೆಸಾರ್ಟ್ ಇಲ್ಲಿ ಕೆರೆಯನ್ನ ಒತ್ತುವರಿ ಮಾಡಿಕೊಂಡಿತ್ತು. ಸಾರ್ವಜನಿಕರಿಗೂ ಕೂಡ ಪ್ರವೇಶವನ್ನ ನಿಷೇಧ ಮಾಡಿತ್ತು. ಇದೀಗ ಇದೇ ಮ್ಯಾಂಗೋಮೀಸ್ಟ್ ರೆಸಾರ್ಟ್ ನ ಹಗರಣಗಳನ್ನ, ಅಕ್ರಮಗಳನ್ನ ಬಗೆದಷ್ಟು ಕೂಡ ಸಿಗ್ತಿವೆ. ಈಗ ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ಹಾರೋಹಳ್ಳಿ ಸಮೀಪವಿರುವಂತಹ ಬನವಾಸಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಮಾದಾಪುರ ಮತ್ತು ಕಣಿವೆ ಶಿವನಪುರ ಭಾಗದಲ್ಲಿ ಸರ್ವೆ ನಂಬರ್ 72 ಸುಮಾರು 600ರಿಂದ 700 ಎಕರೆ ಇದು ಸರ್ಕಾರಿ ಭೂಮಿಯಾಗಿದೆ. ಈ ಒಂದು ಭೂಮಿಯಲ್ಲಿ ಸುಮಾರು 20 ಎಕರೆ ಭೂಮಿಯನ್ನ ಮ್ಯಾಂಗೋಮೀಸ್ಟ್ ರೆಸಾರ್ಟ್ ನ ಮಾಲೀಕರಾಗಿರುವಂತಹ ವೇಣುಗೋಪಾಲ್ ರೆಡ್ಡಿರವರು ರೈತರಿಂದ ಖರೀದಿಸಿದ್ದಾರೆ. 33 ಎಕರೆ 10 ಗುಂಟೆಗಳನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತೇಳಿ ಇಲ್ಲಿನ ಸ್ಥಳೀಯ ಗ್ರಾಮ ಪಂಚಾಯಿತಿಯವರು ಮತ್ತು ಸ್ಥಳೀಯ ನಿವಾಸಿಗಳು ಈಗಾಗಲೇ ಜಿಲ್ಲಾಧಿಕಾರಿಗಳು ಹಾಗೆಯೇ ಕಂದಾಯ ಇಲಾಖೆಗೆ, ಮುಖ್ಯಮಂತ್ರಿಗಳಿಗೆ, ರಾಜ್ಯಪಾಲರಿಗೆ ಎಲ್ರಿಗೂ ಕೂಡ ಮನವಿಗಳನ್ನ ಮತ್ತು ದೂರುಗಳನ್ನ ನೀಡಿದ್ದಾರೆ. ಈ ಒಂದು ಸರ್ವೆ ನಂಬರ್ 72ರಲ್ಲಿ ಏನು ಹಣ ಕೊಟ್ಟು ಒಂದು 20 ಎಕರೆ ಜಮೀನನ್ನ ಖರೀದಿಸಿರುವಂತಹ ಜಮೀನಿನಲ್ಲಿ ಇಲ್ಲಿ ನಕಾಶೆ ದಾರಿಗೆ ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡಿ ಆ ಒಂದು ಕಾಂಪೌಂಡ್ಗೆ ಹೊಂದಿಕೊಂಡಿರುವಂತಹ 60ರಿಂದ 70 ಎಕರೆ ಆ ಒಂದು ಕೆರೆಗೆ ಸಾರ್ವಜನಿಕರಿಗೂ ಪ್ರವೇಶ ನೀಡ್ತಾ ಇಲ್ಲ. ಅಲ್ಲಿ ಗೇಟ್ ಅಳವಡಿಸಿದ್ದಾರೆ. ಯಾರೇ ಹೋದ್ರು ಅವರಿಗೆ ಧಮಕಿಗಳನ್ನ ಹಾಕ್ತಾರೆ ಇಲ್ಲಿರ್ತಕ್ಕಂತಹ ಕಾರ್ಯನಿರ್ವಾಹಕರುಗಳು. ಹಾಗೆಯೇ ನಿಮ್ ಜಮೀನ್ ಏನಾದ್ರು ಪತ್ರಗಳಿದ್ರೆ ಎತ್ಕೊಂಡ್ ಬನ್ನಿ, ಇಲ್ಲಾಂದ್ರೆ ಒಳಗಡೆಗೆ ಯಾಕೆ ಬಂದ್ರಿ. ನೂರಾರು ವರ್ಷಗಳಿಂದ ಈ ಒಂದು ಕಣಿವೆ ಮಾದಾಪುರ, ಕಣಿವೆ ಶಿವನಪುರದ ಗ್ರಾಮಸ್ಥರು ಓಡಾಡ್ತಾ ಇದ್ರು. ಆ ಒಂದು ರಸ್ತೆಯನ್ನ ಬಂದ್ ಮಾಡಿ ಯಾರೇ ಹೋದ್ರು ಕೂಡ ಆವಾಜುಗಳನ್ನ ಹಾಕ್ತಾರೆ. ಆದ್ರೆ ಇಲ್ಲಿರ್ತಕ್ಕಂತ ಕಂದಾಯ ಇಲಾಖೆಯವರು ಜಾಣ ಕಿವುಡು ಜಾಣ ಕುರುಡುತನ ಮೆರಿತಾ ಇದ್ದಾರೆ. ಗ್ರಾಮಸ್ಥರು ದೂರುಗಳನ್ನ ನೀಡಿದ್ರು ಕೂಡ ಇಲ್ಲಿ ಸರ್ವೆ ಮಾಡ್ತಿಲ್ಲ. ಈ ಒಂದು ಕೆರೆಗೆ ಆನೆಗಳು ಬಂದು ನೀರು ಕುಡ್ಕೊಂಡು ಹೋಗ್ತಾ ಇದ್ವಂತೆ, ಅದನ್ನು ಕೂಡ ನಿರ್ಬಂಧಿಸಿರುವಂತಹ ಮ್ಯಾಂಗೋಮೀಸ್ಟ್ ರೆಸಾರ್ಟ್ ನ ಮಾಲೀಕ ವೇಣುಗೋಪಾಲ್ ರೆಡ್ಡಿ ಅಲಿಯಾಸ್ ಗುಜ್ಜಪ್ಪನ ಇನ್ನಷ್ಟು ಅಕ್ರಮಗಳು ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಅವೆಲ್ಲವನ್ನು ನೋಡ್ತಾ ಅಲ್ಲಿ ಕೆಲಸ ಮಾಡುವಂತವ್ರು ಹೇಗ್ ಮಾತನಾಡ್ತಾನೆ ಮತ್ತೆ ಹೇಗೆ ಆವಾಜುಗಳು ಹಾಕ್ತಾನೆ ಅದರ ಬಗ್ಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯ್ ಕುಮಾರ್ ಅವರು ಮತ್ತು ಗ್ರಾಮಸ್ಥರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಅಲ್ಲ, ನಿಮ್ ಪರ್ಮಿಷನ್ ಕೊಡಿ ಸರ್, ನೀವು ಬಂದಿರ್ತೀವಿ.
ಏನಕ್ಕೆ?
ಕೆರೆ ಪ್ರೈವೇಟ್ ಇದು, ಬನ್ನಿ, ಆ ಕಡೆಯಿಂದ ಬನ್ನಿ.
ರೋಡಪ್ಪ.
ಜಮೀನು ಸ್ವಂತ ಜಮೀನು ಇದು.
ಯಾರ್ದು?
ನಮ್ದು ಇದು. ಅವರು
ಏನ್ ಹೆಸರು?
ಬನ್ನಿ, ಒಂದು ನಿಮಿಷ ಮಾಡ್ತೀನಿ.
ಅಲ್ಲ ಇವ್ರೆ, ನಿಮ್ಮ ಹೆಸರೇನು? ಶಂಕರ್ ಅವರೇ. ಈಗ ಇಲ್ಲಿ ನಾವು ಮಾಡೋದಕ್ಕೆ
ವಿಡಿಯೋ ಮಾಡಬೇಡಿ, ವಿಡಿಯೋ ಮಾಡಬೇಡಿ.
ಅಲ್ಲ, ಇದು ನಿಮ್ದ ಅಥವಾ ಗೋಮಾಳ ಜಾಗನ ಇದು?
ನಮ್ದೇ ಜಾಗ ಇದು.
ಆ ಕೆರೆ ಬಫರ್ ಝೋನ್ ಅಲ್ಲ.
ಪೇಪರ್ ತಗೊಬನ್ನಿ ನೀವು. ಬೇರೆ ಹೆಸರು ಹಂಗಾರೆ, ನೀವು ಬೇರೆ ಹೆಸರು ಇದ್ರೆ.
ಅಲ್ಲಲ್ಲ, ಬೇರೆ ಹೆಸರು ಇದು ಯಾರ ಹೆಸರು ಇದೆ ನೀವು ಹೇಳ್ರಿ.
ನೀವೇ ಹೇಳಿ ಹಂಗಾರೆ.
ಅವ್ರ ಚೇರ್ಮನ್ ಅಲ್ಲಪ್ಪ, ಅವ್ರ ಚೇರ್ಮನ್ ಅಲ್ವಾ?
ಅದೇ ಸರ್, ಪೇಪರ್ ತಗೊಬನ್ನಿ, ನೋಟಿಸ್ ತಗೊಬನ್ನಿ. ಯಾರು ವಿಡಿಯೋ ಮಾಡ್ತಾ ಇದ್ದೀರಾ ನೀವು?
ಅಲ್ಲಪ್ಪ, ಈಗ ಚೇರ್ಮನ್ರು ಅವ್ರ ಪಬ್ಲಿಕ್ ರೋಡ್, ಅವ್ರ ಊರವ್ರು, ಅವ್ರಿಗೆ ಗೊತ್ತಿಲ್ವಾ ಅದು? ಕೆರೆ ನೋಡೋದಕ್ಕೆ ಬಂದಿದೀವಲ್ಲ, ಕೆರೆ ಒಳಗಡೆ ಬಂದ್ರೆ, ಕೆರೆ ದಾರಿಯಲ್ಲಿ ಬಂದ್ರೆ ಯಾಕೆ ಪ್ರಾಬ್ಲಮ್ ಏನು?
ನಮ್ಗೆ ಜಮೀನು ವಿಡಿಯೋ ಮಾಡ್ತಾ ಇದೀರಲ್ಲ ನೀವು.
ನಿಮ್ ಜಮೀನ್ ತೆಗಿತಾ ಇಲ್ಲ.
ಬಂದ್ರಲ್ರಿ ಅವ್ರು ಇಲ್ಲೇನೆ, ನಾನು ಎದುರಿಗೆ ಹೇಳ್ತಾ ಇದ್ದೀನಲ್ಲ.
ಈಗ ಕೆರೆಯನ್ನು ತೆಗೆದಾಗ
ಆ ಕಡೆ ಬನ್ನಿ, ಒಳಗಡೆ ಯಾಕೆ ಬಂದ್ರಿ ನೀವು? ಇಂಟ್ರೆಸ್ಟ್ ಹೆಂಗ್ ಬರ್ತೀರಾ ಹೆಂಗೆ ಹಿಂಗೆ ರೋಡ್ ಇದೆ.
ಸರ್? ಹಿಂಗೆ ತಾನೇ ಇರೋದು.
ನಾವೇ ರೋಡ್ ಮಾಡಿದ್ದು.
ನೀವೇ ರೋಡ್ ಮಾಡಿದ್ದು?
ನಾವೇ ರೋಡ್ ಮಾಡಿದ್ದು.
ಅಲ್ಲಿ ಸೆಂಟ್ರಲ್ ಎಲ್ಲ ದಾರಿ ಹಂಗೆ ಬಿಟ್ಟಿತ್ತು.
ರೋಡ್ ಎಲ್ಲಿ ಇತ್ತಿದ್ದಿಲ್ಲ?
ಕಾಲ್ದಾರಿ ಇತ್ತು ಇದು.
ರೋಡ್ ಎಲ್ಲಿ ಇತ್ತಿಲ್ಲ? ಕಾಲ್ದಾರಿ ನಾವೇ ರೋಡ್ ಮಾಡಿದ್ದು.
ನಿಮಗೆ ನೀವು ರೋಡ್
ನಾವೇ ರೋಡ್ ಮಾಡ್ಕೊಂಡಿದ್ದು. ನಾವು ಜಮೀನು ತಗೊಂಡ ಮೇಲೆ ರೋಡ್ ಮಾಡಿದ್ದು ನಾವು. ನಮಗೆ ಸುಮ್ ಸುಮ್ಮನೆ ಮಾಡ್ಕೊಳ್ಳಿ, ನಾವು ಬೇರೆ ಜಮೀನಿಗೆ.
ಓಡಾಡಕ್ಕೆ ಕಾಲ್ದಾರಿ ಇತ್ತು.
ರೋಡ್ ಎಲ್ಲಿತ್ತು?
ರೈತರು ಯಾರ್ಕೊಂಡ್ ಬಂದ್ಬಿಡ್ತಾ ಇದ್ರ, ಇದು ಕಾಲ್ದಾರಿ ಇಲ್ದಿರ.
ಹೌದು, ಹೀಗೆ ಗೇಟ್ ಹಾಕಿದ್ದಾರೆ. ಒಳಗಡೆಗೆ ಹೋಗಿ ಕೆರೆಯನ್ನು ಕೂಡ ಚಿತ್ರೀಕರಿಸೋದಕ್ಕೆ ಇಲ್ಲಿನ ಕೆಲಸದವರು ಅಡ್ಡಿಪಡಿಸ್ತಾರೆ. ಇದಕ್ಕೆ ಬೆನ್ನೆಲುಬಾಗಿ ನಿಂತಿರುವಂತವರೇ ಮ್ಯಾಂಗೋಮೀಸ್ಟ್ ರೆಸಾರ್ಟ್ ಮಾಲೀಕರಾಗಿರುವಂತಹ ಗುಜ್ಜಪ್ಪ ಅಲಿಯಾಸ್ ವೇಣುಗೋಪಾಲ್ ರೆಡ್ಡಿ. ಇವರು ಈಗಾಗಲೇ ಜಿಗಣಿ ಸಮೀಪದಲ್ಲಿ ತನ್ನ ಪ್ರಭಾವವನ್ನ ಬಳಸಿ ಈಗಾಗಲೇ ಕೆರೆಯನ್ನ ಒತ್ತುವರಿ ಮಾಡಿಕೊಂಡಿದ್ದಾಯ್ತು. ಈಗ ಕನಕಪುರ ತಾಲೂಕಿನ ಆರೋಹಳ್ಳಿಗೆ ಸಮೀಪವಿರುವಂತಹ ಕಣಿವೆ ಮಾದಾಪುರ, ಕಣಿವೆ ಶಿವನಪುರದ ಈ ಒಂದು 60ರಿಂದ 70 ಎಕರೆ ಕೆರೆಯನ್ನ ಅಲ್ಲಿ ಕೂಡ ಬೋಟಿಂಗ್ ನಡೆಸೋದಕ್ಕೆ, ರೆಸಾರ್ಟ್ ನಡೆಸೋದಕ್ಕೆ ಅನುಮತಿಯನ್ನ ಕೋರಿದ್ರು. ಅದನ್ನ ಅಲ್ಲಿನ ಅಧಿಕಾರಿಗಳು ನಿರಾಕರಿಸಿದ್ದಾರಂತೆ. ಇದೆಲ್ಲದರ ಬಗ್ಗೆ ಇನ್ನಷ್ಟು ಗ್ರಾಮಸ್ಥರು ವಿವರಿಸೋದು ಹೀಗೆ.
ಕೆರೆ ಇದೆ ಅಲ್ವಾ, ಕೆರೆ ಮೊದಲ ರೋಡ್ ಇತ್ತಾ ಇರ್ಲಿಲ್ವಾ?
ಕೆರೆ ಇತ್ತು, ರೋಡ್ ಎಂಟ್ರೆನ್ಸ್ ಇಲ್ಲಿ ಗಂಟ ಇತ್ತು ರೋಡು. ತಟಕೆರೆಯಿಂದ ಫಸ್ಟ್ ರೋಡ್ ಇದೆ ರೋಡೆ ಮೇನು. ಆಮೇಲೆ ಈ ರೋಡ್ ಆದ್ಮೇಲೆ ಆ ರೋಡ್ ಬಂದ್ ಮಾಡ್ತು. ಫಸ್ಟು ನಕಾಶಲ್ಲಿ ಇರೋದೇ ದಾರಿ ಇದು.
ಇದು.
ಆಮೇಲೆ ತಿರ್ಗಾ ಅಲ್ಲಿಂದ ಹಳೆ ದೇವಸ್ಥಾನ ಅಂತ ಇದೆ ಇಲ್ಲಿ ಆ ದೇವಸ್ಥಾನದಿಂದ ಏಕ ಎಂಟ್ರೆನ್ಸ್ ಆ ಗುಡ್ಡೆ ಗಂಟನೂ ಅಲ್ಲೂ ನಕಾಶಿ.
ಏನ್ ದೇವಸ್ಥಾನ ಇದು?
ಮಾದೇಶ್ವರನ ದೇವಸ್ಥಾನ.
ಅಲ್ಲ, ಈಗ ಅಲ್ಲಿ ಕಾಂಪೌಂಡ್ ಗೇಟ್ ಇಟ್ಬಿಟ್ಟಿದ್ದಾರೆ, ಕಾಂಪೌಂಡ್ ಹಾಕಿದ್ದಾರೆ, ಅದೇನು ಕರೆಕ್ಟ್ ಅದು?
ಅವರು ಬಿಡ್ದಿರೋ ದಾರಿ ಬಿಡ್ದಿರೋ ಹಾಕೊಂಡಿರೋದು ಅಷ್ಟೇ.
ನೀವ್ಯಾರು ಏನು ಕೇಳಲಿಲ್ವಾ?
ಎಲ್ಲ ಕೇಳ್ತೀವಿ, ಕೇಳಿದಾಗನು ಇದೇ ರಾಮಣ್ಣವರು ನಾವು ಇಲ್ಲಿ ತಗೊಂಡ್ಕೊಂಡಿದ್ದೀವಿ ಅಂತಾರೆ. ಎಲ್ಲ ಅವ್ರವ್ರದ್ದು ಸ್ವಲ್ಪ ತಗೊಂಡು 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 ಅದು ಮಾನ್ಯ ಜಮೀನು 6 ಎಕರೆ ಮಾನ್ಯ ಜಮೀನು.
ಅದಕ್ಕೂ ಸೇರಿಸಿ
ಅದು ಸೇರ್ಸಾಕೊಂಡವ್ರು. ಅದು ರೆವೆನ್ಯೂ ಇನ್ಸ್ಪೆಕ್ಟರ್ ಆಗಿದ್ರು ರುದ್ರಪ್ಪನವರು ಅಂತ.
ಮಾನ್ಯ ಜಮೀನು
ಅವರು ರೆವೆನ್ಯೂ ಇನ್ಸ್ಪೆಕ್ಟರ್ ಆಗಿದ್ದಾಗ ಅವರು ಹೆಂಡತಿ ಹೆಸರಿಗಷ್ಟು ನಾದಿನಿ ಹೆಸರಿಗಷ್ಟು ಮಾಡಿ ಆಮೇಲೆ ಅವನ್ಯಾರೋ ಆಂಧ್ರ ರೆಡ್ಡಿ ತಗೊಂಡು ರೆಡ್ಡಿ ಕಡೆಯಿಂದ ಇವ್ರು ತಗೊಂಡು ಅದು ಮಾಡ್ಕೊಂಡಾರ. ದೊಡ್ಡಲ್ಲಿ ಕೊರಟೆ ಆಯ್ತು ಅದು.
ಬಳಿಕ ಯಾರು ಕೆರೆಗೆ ಬರೋಕೆ ಯಾರು ನೀವೇ ನೋಡಿದ್ರಲ್ಲ.
ನೀವೇ ನೋಡಿದ್ರಲ್ಲ,
ಇನ್ನು ಅದನ್ನ ಬಿಟ್ಟು ಅಲ್ಲಿ ಮಧ್ಯೆ ಒಂದು ನಕಾಶಿ ದಾರಿ ಇತ್ತು ಅಲ್ಲಿ ಒಳಗಡೆ. ಅಲ್ಲಿ ಒಳಗಡೆ ಇಲ್ಲದೆ ಅಲ್ಲಿ ದಾರಿ ಬಿಡ್ತೀನಿ ಅಂದ್ಬಿಟ್ಟು ಇಲ್ಲೊಂದು ಎಂಟ್ರೆನ್ಸ್ ಒಂದು ದಾರಿ ಬಿಡ್ತೀನಿ ಅಂದ್ಬಿಟ್ಟು ಆ ದಾರಿ ಮುಚ್ಕೊಂಡವನೆ. ಒಳಗಡೆ ಒಂದು ನಕಾಶಿ ದಾರಿ ಇದೆ. ಅಷ್ಟು ಮಾಡೋಣ ಸರ್. ಇನ್ನೇನು ಅದ್ಮೇಲೆ ನೋಡಿ ಎಲ್ಲ ನೋಡಿ ಹಿಂಗೆಲ್ಲ ಸುತ್ತೆಲ್ಲ ಕಾಂಪೌಂಡ್ ಹಾಕೋದ ನೋಡಿ, ಈ ಕಲ್ಗಳು ಹಾಕೊಂಡ್ಮೇಲೆ ಈ ಕಲ್ಲು ಕಾಂಪೌಂಡ್ ತಂದರು. ಆಮೇಲೆ ಇದನ್ನು ಇವಾಗ ಬಿಟ್ಕೊಂಡು ಆಮೇಲೆ ಇವಾಗ ನೋಡಿ ಇವಾಗ ಕಾಂಪೌಂಡ್ ಹಾಕೊಂಡ್ರು ಅಂದ್ರೆ ಇನ್ನೂ ಕಷ್ಟ ಆಯ್ತದೆ ನಮ್ಗೆ.
ನೀವೆಲ್ಲ ಕೇಳೋಕೆ ಏನು ದೌರ್ಜನ್ಯ ಮಾಡ್ತಾರೆ?
ಹಾಂ, ದೌರ್ಜನ್ಯ ದೌರ್ಜನ್ಯ ಫುಲ್ಲಾಗೆ ಮಾಡ್ತಾರೆ.
ಅಧಿಕಾರಿಗಳಿಗೆಲ್ಲ ನೀವು ಮಾಹಿತಿ ಕೊಟ್ಟಿಲ್ಲ?
ಇನ್ನೂ ಯಾರು ಕೊಟ್ಟಿಲ್ಲ ಸರ್. ಇವರೇ ಇವಾಗ ಇವ್ರು ತಿಳುವಳಿಕೆ ಅಂದರೆ ನೋಡಿ, ಇವರೊಬ್ಬರೇ ಇವಾಗ ಮೆಂಬರ್ ಒಂದು ಇವಾಗ ಸ್ವಲ್ಪ ತಿಳುವಳಿಕೆ ತೋರಿಸ್ತಾ ಇರೋದು ನಮ್ಮೂರಿಗೆ. ಮೊದಲಿಗೆ ಯಾರು ಇಲ್ಲ, ಎಲ್ಲ ಅವ್ರು ಚಿಕ್ಕದಾಳೆ ಹಾಕೊಂಡು ಎಲ್ಲ ಇದು ಮಾಡ್ಕೊಂಡು
ಏನೋ ಎಂಡ ಹಣ ಕೊಟ್ಟು
ಇದು ಮಾಡಿಕೊಂಡು ಅವನ ಹತ್ರ 1 ಲಕ್ಷ ಯಾರ ಹಿಂದೆ ಹೋದವ್ರಿಗೆ 1,50,000 ಬಿಸಾಕಿದ್ರೆ ಅವರು ಏ ಸುಮ್ಮನೆ ಇರೋ ನಾವೇನೋ ನೋಡ್ಕೋತೀವಿ ಅಂತಾರೆ. ಅಂತ ಜನ ಇರ್ತಾರೆ ಊರಲ್ಲಿ. ನಾವು ಹುಟ್ಟೋದ್ರಿಂದ ನಾವು ಹುಟ್ಟೋದೇ ಇಲ್ಲಿ, ಬೆಳೆದೇ ಇಲ್ಲಿ, ದಾರಿಲಿ ಓಡಾಡ್ತಾ ಇದ್ವಿ ನಾವು.
ನೀನಂದ್ರೆ ಕೆರೆ ಹೆಸರೇನು?
ಇದು ಮಾದೇಶ್ವರನ ಕೆರೆ ಅಂತ ಸರ್.
ಈ ಒಂದು ಗೋಮಾಳದಲ್ಲೇ ನಡ್ಕೊಂಡು ಅಲ್ಲೊಂದು ಮಾದೇಶ್ವರನ ದೇವಸ್ಥಾನ ಇತ್ತಂತೆ. ಆ ದೇವಸ್ಥಾನದ ಮಾನ್ಯದ ಜಮೀನನ್ನು ಕೂಡ ಕಬಳಿಸಿದ್ದಾರಂತೆ. ಇದರ ಬಗ್ಗೆ ಕೂಡ ಗ್ರಾಮಸ್ಥರು ವಿವರಿಸೋದು ಹೀಗೆ.
20 ಎಕರೆ ಖರೀದಿ ಆಗಿದೆ, ಒಂದು 20-25 ಎಕರೆ ಆಗಿರೋದು ಮ್ಯಾಕ್ಸಿಮಮ್ ಆಗಿದೆ. 45 ಎಕರೆ ಕಾಂಪೌಂಡ್ ಆಗಿರೋದು ಇದು. ಇಲ್ಲಿ ಗೋಮಾಳ ಜಾಗ ನೋಡಿದ್ರೆ ರೈತರು ಓಡಾಡ್ದಂಗೆ ಬಿಡಿದಂಗೆ ಹಾಕೊಂಡಿದ್ದಾರೆ.
ಡೀಟೇಲ್ಸ್ ಏನು ತಗೊಂಡಿದ್ರೆ ಸರ್ ನೀವು?
ಏನು ಕೊಟ್ಟಿಲ್ಲ.
ಡೀಟೇಲ್ಸ್ ತಗೊಳ್ಳಿ ನೋಡೋಣ.
ಈಗ ಅವರು ದೂರು ಕೊಟ್ಟಿದ್ದಾರೆ, ನಿಮಗೆ ಲೆಟರ್ ಮೆನ್ಷನ್ ಮಾಡಿದ್ದಾರೆ. ನೀವು ಸರ್ಕಾರಿ ನೌಕರರಿದ್ದೀರಾ ಅಲ್ಲ ರೀ? ಸರ್ಕಾರಿ ನೌಕರ ಇದ್ದೀರಾ ನೀವು, ಒಂದು ಖಾಲಿ ಪೇಪರ್ ಕೂಡ ಎತ್ಕೊಂಡ್ ಬಂದಿಲ್ಲ ನೀವು. ಇಲ್ಲಿ ಬಂದು ದೂರು ಕೊಟ್ಟಂತ ವ್ಯಕ್ತಿನೇ ನಿನ್ನ ಹತ್ರ ಏನಿದೆ ದಾಖಲಾತಿ ಎತ್ಕೊಬಾ ಅಂದ್ರೆ ಮತ್ತೆ ನೀವ್ ಯಾಕೆ ಸರ್ಕಾರಿ ನೌಕರರು?
ಇವ್ರು ಹರ್ಷವರ್ಧನ್ ಅವರಾ?
ಅಲ್ಲ ಸರ್, ಈಗ ಅವ್ರು ಬಲವಂತ ಮಾಡಿ ಕರೆದ್ರ? ಅಲ್ಲ ಅಲ್ಲ ಅಲ್ಲ, ನಿಮ್ಮ ಹತ್ರ ಎಲ್ಲ ಇರ್ಬೇಕು, ಇಟ್ಕೊಂಡ್ ಬರ್ಬೇಕು. ನೀವೇನೋ ಬಿಗ್ ರೂಟಕ್ಕೆ ಬಂದಿದ್ದೀನಿ ಅನ್ನೋ ತರ ಬಂದಿದ್ದೀರಾ.
ನಮಗೆ ನಮ್ಮ ಮಾಹಿತಿ ಇರಲಿಲ್ಲ. ಈಗ
ಅಲ್ಲ ಹೌದು ಸರ್, ಸ್ಪಾಟ್ ನೋಡಿದ ಮೇಲೆ ಅಂದ್ರೆ ನಿಮ್ಗೆ ಲೆಟರ್ ಅಲ್ಲಿ ಬಂದಿಲ್ವಾ?
ಸ್ಪಾಟ್ ನೋಡಿದ್ಮೇಲೆ ಗೊತ್ತಾಗುತ್ತೆ.
ಲೆಟರ್ ಏನಕ್ಕೆ ಬಂದಿಲ್ವಾ?
ಲೆಟರ್ ಬಂದಿದೆ.
ಮತ್ತೆ ಲೆಟರ್ ಅಲ್ಲಿ ಸರ್ವೆ ನಂಬರ್ ಹಾಕಿಲ್ವಾ?
ಅಂತ ಹಾಕ್ಬಿಟ್ರೆ ಪೂರ್ತಿ ಎಲ್ಲ ಇರುತ್ತೆ. ಯಾವ
ಹೌದು ಸರ್, ಅದು ಸಂಬಂಧಪಟ್ಟಿದ್ದು ಏನಿದೆ ಎತ್ಕೊಂಡ್ ಬರ್ಬೇಕು. ಕಿಲ್ಲ ಅವ್ರಿಗೆ ಏನ್ ದೂರ್ ಕೊಟ್ಟರೆ ಅವ್ರು ಕೇಳ್ಬೇಕಿತ್ತು. ನೀವು ಕೇಳ್ದಿರನೇ ಇಲ್ಲಿ ಏನೋ ಒಂದು ಬಿಗ್ ರೂಟಕ್ಕೆ ಬಂದಂಗೆ ಬಂದಿದ್ದೀರಾ ನೀವು.
ನಿಮಗಂತೂ ಪೂರ್ತಿ ಗೊತ್ತಿರುತ್ತೆ.
ಎಲ್ಲಿ ಯಾವಾಗ ಕೊಟ್ಟಿದ್ದೀರ ಅರ್ಜಿ?
ಯಾಕೆ ಅರ್ಜಿ ಕೊಟ್ಟಿಲ್ಲ?
ಅರ್ಜಿ ಕೊಡಿದ್ರೆ ನಾಲ್ಕೈದು ಸತಿ ಯಾಕೆ ಬಂದ್ರಿ ಇಲ್ಲಿ?
ಅವು ಒಂದ್ಸತಿ ಸಾಹೇಬ್ರು ಬಂದಿರಲ್ಲ, ತಹಸೀಲ್ದಾರು.
ತಹಸೀಲ್ದಾರ್
ವಿಜಯ್ ಕುಮಾರ್ ಅಂತೇಳಿ ಬನವಾಸಿ ಅಧ್ಯಕ್ಷರು.
ಗೊತ್ತಿಲ್ಲ, ನಾವು ಬಂದಿದ್ವಲ್ಲ.
ಗೊತ್ತು ಗೊತ್ತು ಸರ್.
ಮಾಹಿತಿ ಇರಲಿಲ್ಲ.
ಇರ್ಲಿಲ್ಲ.
ನಮಸ್ಕಾರ. ಈಗ
ಸರ್, ತಹಶೀಲ್ದಾರ್ ಅವರು 3 ತಿಂಗಳಿಂದ ಫಾಲೋಅಪ್ ಮಾಡ್ತಾ ಇದೀನಿ, ತಹಶೀಲ್ದಾರ್ ಬರ್ತಾ ಇಲ್ಲ.
ಬರ್ತೀರಾ ತಹಶೀಲ್ದಾರ್ ನಮ್ಗೆ ಹೆಂಗ್ ಕಳಿಸ್ತಾರೆ ಕಾಪಿನ?
ಕಳಿಸಿದೆ. ನೀವು ಅರ್ಜಿ ಹಾಕಿರೋದಲ್ವ ಇದು? ವಿಜಯ್ ಕುಮಾರ್ ಅರ್ಜಿ
ಅದು ಕೊಟ್ಟು 3 ತಿಂಗಳಾಯ್ತು.
ನೋಟಿಸೇ ಬಂದಿದೆ ತಹಶೀಲ್ದಾರ್ ಕಡೆಯಿಂದ ರಿಟರ್ನ್. ಈ ಡೇಟ್ಗೆ ನೋಟಿಸೇ ಬಂದಿದೆ.
ಈಗ ಇವ್ರಿಗೆ
ಈ ಡೇಟಲ್ಲಿ ಬರ್ತೀವಿ ಅಂತ, ಇವತ್ತು ನಾಳೆ ಬರ್ತೀವಿ ಅಂತ ಹೇಳ್ಬಿಟ್ಟು
ಸರ್ವೇರ್ಗೆ ಲೆಟರ್
ಹಾಕಿದಾರಲ್ವಾ? ಮತ್ತೆ
ಈ ಸರ್ವೇರ್ ಮಾಡ್ತಾರೆ ಮಾಡ್ತಾರೆ ಮಾಡ್ತಾನೆ
ಅಲ್ಲ ಸರ್, ಸರ್, ನಾನು ಹೇಳ್ ಸಮಸ್ಯೆ ಏನ್ ಗೊತ್ತಾ?
ಯಾವಾಗ ಸರ್?
2019 ಇಂದ ಸಮಸ್ಯೆ ಸ್ಟಾರ್ಟ್ ಆಗಿರೋದಲ್ಲ.
ಎಸ್ಟೇಟ್ ಅವನ ಹತ್ರ ಕಮಿಟ್ಮೆಂಟ್ ಅಂತ ಆ ಮಾತು ಬಿಡಿ. ನಾವ್ ಯಾವನ ಹತ್ರ ಕಮಿಟ್ಮೆಂಟ್
ಏ, ಛೆ, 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 ಅದಲ್ಲ ಸರ್, ಇಲ್ಲಿ ಕೇಳಿ ಸರ್, ಹಂಗಿಲ್ಲ
ಈಗ ನಾನು 2019ರಿಂದ ಇದು 2019ರಿಂದ ಸಮಸ್ಯೆ ಬಂದಾಗ ಇಷ್ಟು ವರ್ಷನೂ ಮಾಡಿಲ್ಲ ಅಂದ್ರೆ
ಬಂದೋಗಿ ಏನ್ ಮಾಡಿದೀರಾ?
ಆಯ್ತು ಸರ್.
ಸರ್, ಏನ್ ಮಾಡಿದೀರಾ ಬಂದೋಗಿ?
ಮಾಡ್ದಾರೇನೋ
ಬಂದೋಗಿ ಏನ್ ಮಾಡಿದೀರಾ ನೀವು? ಬಂದೋಗಿ ಏನ್ ಮಾಡಿದೀರಾ? ಬಂದು ದಾರೆ ಹೋಗೋ ದಾರೆ ಬಂದು ಹೋಗ್ತಾನೆ. ನೀವು ವಿ ಆಗಿ ಹೇಳೋ ಮಾತು ಮಾತಾಡ್ಬೇಕು.
ಒಳಗಡೆ ಬಂದು
ಕೇಳೋ 7 ಗಂಟೆ ಒಂದ್ ನಿಮಿಷ ಹೇಳ್ರಿ, ಒಂದ್ ನಿಮಿಷ ಇರ್ರಿ, 7 ಗಂಟೆ ಕೇಳ್ರಿ. ವಿ ಅದು ಬಂದು ಹೋಗಿದ್ದೀನಿ ಅಂದ್ರೆ ಏನ್ರಿ ಅರ್ಥ ಅದಕ್ಕ? ವಿ ಅದು ಬಂದು ಹೋಗಿದ್ದೀನಿ ಅಂದ್ರೆ ಏನ್ ಅರ್ಥ? ಬಂದು ಏನೇನೋ ಮಾಡಿದೀರಾ? ರಿಪೋರ್ಟ್ ಹಾಕಿದ್ಯಾ ನೀನು?
ಯಾವಾಗ ಮಾಧ್ಯಮಗಳು ಅಲ್ಲಿ ಹೋಗಿದ್ದಾರೆ ಅಂತ ಹೇಳಿದಾಗ ಅಲ್ಲಿಂದ ಎದ್ನೋ ಬಿದ್ದೋ ಅಂತೇಳಿ ಕಂದಾಯ ಇಲಾಖೆಯ ನಾನು ಹೊಸದಾಗಿ ಬಂದಿದ್ದೇನೆ ಅಂತೇಳಿ RI ಹೇಳ್ತಾರೆ. ಸರ್ಕಾರಿ ಭೂಮಿಯನ್ನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಅದನ್ನ ನಾವು ವಶಕ್ಕೆ ಪಡಿತೇವೆ ಎನ್ನುವಂತಹ ಮಾತನ್ನು ತಿಳಿಸಿದ್ದು ಹೀಗೆ.
ಯಾಕಂದ್ರೆ ಮೊದಲು ಇಲ್ಲೆಲ್ಲ ಬೊಕ್ಕೋಸ್ಗಳು ಇತ್ತು, ನಾವು ವಾಟರ್ ಇಲ್ಲಿಂದ ತಗೊಂಡೋಗ್ತಾ ಇದ್ದಿತ್ತು. ಇದು ಅವಾಗಿಂದ ದಾರಿ ಇದು, ಅಂದ್ರೆ ಇದು ದಾರಿ, ಕಾಲ್ದಾರಿ ಇದ್ದಿದ್ದು.
ಬನ್ನಿ ಸರ್.
ಸರ್, ಈಗ ನಮಗೆ ಹೊಸದಾಗಿ ಬಂದಿದ್ದೀವಿ, ನಮ್ಗೆ ಮಾಹಿತಿ ಇರಲಿಲ್ಲ.
ಸರ್ವೇ ಸರ್, ಸರ್ಕಾರಿ ಜಾಗ ಯಾರಿದ್ರೂ ಬಿಡಲೇಬೇಕಾಗ್ತದೆ. ನಿಮಗೆ ಕೇತ್ಕನಹಳ್ಳಿ ಪ್ರಕರಣ ಗೊತ್ತು, ಬಿಡಲೇಬೇಕಾಗ್ತದೆ. ಮಾಡಿಸೇ ಮಾಡಿಸ್ತೀವಿ. ಸರ್ಕಾರ ಸ್ವತ್ತು ಏನೋ ನಮ್ಮ ಸರ್ಕಾರ ಸ್ವತ್ತು ತಗೊಂಡೇ ತಗೋತೀವಿ, ಅದರಲ್ಲೇ ನೋ ಡೌಟ್ ಇಲ್ಲ. ಯಾವುದೇ ರಾಜಿ ಸಂಧಾನ ಯಾವುದೂ ಇಲ್ಲ, ತೊಗೊಳ್ತೀವಿ. 100% ನೆಕ್ಸ್ಟ್ ವೀಕಲ್ಲಿ ಕ್ಲಿಯರ್ ಮಾಡ್ಕೊಡ್ತೀವಿ. ನೋಡೋಣ, ಈಗ ನಾವು ಏನು ಅಳತೆ ಕಾರ್ಯ ಆಗಲಿ ಫಸ್ಟು.
ಯಾವತ್ತು ನೀವು ಬಹುಶಃ
ನೆಕ್ಸ್ಟ್ ವೀಕಲ್ಲಿ ಕ್ಲಿಯರ್ ಮಾಡಿಸ್ತೀವಿ.
ಒಟ್ನಲ್ಲಿ ಮ್ಯಾಂಗೋಮೀಸ್ಟ್ ರೆಸಾರ್ಟ್ ನ ಅಕ್ರಮಗಳು ಬಗೆದಷ್ಟು ಕೂಡ ಬಯಲಾಗ್ತಾ ಇದೆ. ಇಲ್ಲಿಯೂ ಕೂಡ ಕೆರೆಯನ್ನ ಕಬ್ಜಾ ಮಾಡಿಕೊಂಡು ಅಲ್ಲಿಯೂ ಕೂಡ ತನ್ನ ಪರಾಕ್ರಮವನ್ನ ಮೆರೆಯಲು ಈ ವೇಣುಗೋಪಾಲ್ ರೆಡ್ಡಿ ಅಲ್ಲಿನ ಅಮಾಯಕರನ್ನ ಎದುರಿಸಿಟ್ಕೊಂಡಿದ್ದಾರೆ. ಈ ಒಂದು ನಕಾಶೆದಾರಿಗೆ ಕಾಂಪೌಂಡ್ ಹಾಕಿ ಯಾರನ್ನೂ ಕೂಡ ಒಳಗಡೆ ಬಿಡದೆ, ಆ ಕೆರೆಗೆ ಹೋಗುವಂತ ದನ ಕರುಗಳನ್ನು ಕೂಡ ಬಿಡದೆ, ಹಾಗೆ ಅಲ್ಲಿ ಆನೆಗಳು ಬಂದೋಗ್ತಿದ್ವು. ಆ ಒಂದು ದೃಶ್ಯಗಳನ್ನು ಕೂಡ ಒಮ್ಮೆ ನೋಡಿ.
ಸರ್, ವೇಣುಗೋಪಾಲ್ ಅಂತ ಇಲ್ಲಿ ಕೂತಿದ್ದಾರೆ. Survey number 72, Tettekere survey number. Total ಒಂದು 15ರಿಂದ ಒಂದು 20-25 ಎಕರೆ ಪರ್ಚೇಸ್ ಮಾಡಿದ್ದಾರೆ. ಟೋಟಲ್ ಕಾಂಪೌಂಡ್ 45 ಎಕರೆ ಕಾಂಪೌಂಡ್ ಹಾಕಿದ್ದಾರೆ.
ಯಾರು?
ವೇಣುಗೋಪಾಲ್ ರೆಡ್ಡಿ. ರೈತರಿಗೆ ಓಡ್ದ ಹೋದಂಗೆ, ರಸ್ತೆ ಬಿಡ್ದಂಗೆ ಒತ್ತುವರಿ ಮಾಡಿದ್ದಾರೆ. ಪ್ಲಸ್ ನಕಾಶಿ ದಾರಿ ಇದೆ, 20 ಅಡಿ ದಾರಿ ಇದೆ, ಅದಕ್ಕೂ ಸೇರಿಸಿ ಕಾಂಪೌಂಡ್ ಹಾಕ್ಕೊಂಡಿದ್ದಾರೆ.
ಈಗ ಕೆರೆಗೆ ಬರ್ಬೇಕಾದ್ರೆ ಪ್ರಾಣಿಗಳು ಅಥವಾ ಜನ
ಈ ದಾರಿಲಿ ಎಲ್ಲೂ ಹೋಗೋಕ್ಕಾಗಲ್ಲ, ಪ್ರಾಣಿಗಳು ಬರೋಕ್ಕಾಗಲ್ಲ, ರೈತರು ಓಡೋಕ್ಕಾಗಲ್ಲ, ಯಾರು ಓಡೋಕ್ಕಾಗಲ್ಲ. ಬಿಟ್ಟಿಲ್ಲ, ಕಾಂಪೌಂಡ್ ಹಾಕೊಂಡ್ಬಿಟ್ಟಿದ್ದಾನೆ. ಈ ಥರ ಸೋಲಾರ್ ಫೆನ್ಸಿಂಗ್ ಹಾಕೊಂಡಿದ್ದಾರೆ. ರೈತರಿಗೆ ಬಿಡ್ದಂಗೆ ಸುಮಾರು ವರ್ಷದಿಂದ ಹಾಕೊಂಡಿದ್ದಾರೆ. ಆಲ್ರೆಡಿ 4 ಜನ ತಹಶೀಲ್ದಾರ್ ಬಂದು ಬಿಡಬೇಕು ಅಂತ ಹೇಳಿದ್ರು ಕೂಡ ಬಿಟ್ಟಿಲ್ಲ. ಜಿಗಣಿ ಹತ್ರ ಆಲ್ರೆಡಿ ಒಂದು ಮ್ಯಾಂಗೋಮೀಸ್ಟ್ ರೆಸಾರ್ಟ್ ಇದೆ, ಅದನ್ನು ಇಲ್ಲಿ ಮಾಡೋಕ್ಕೆ ಕೂಡ ಇಲ್ಲೆಲ್ಲ ಜಮೀನು ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದಾರೆ ಅವರು. ಫಾರೆಸ್ಟ್ ಅಟ್ಯಾಚ್ ಇದೆ, ಆದರೂ ಕೂಡ ಏನೋ ಪ್ರಯತ್ನ ಮಾಡ್ತಾ ಇದ್ದಾರೆ, ನೋಡೋಣ.
ಅಲ್ಲ, ಕೆರೆದು ಬಫರ್ ಝೋನ್ ಕೂಡ ಬಿಟ್ಟಿಲ್ಲ.
ಯಾವುದೇ ರೀತಿ ಪ್ರಾಣಿಗಳು ಪಾಪ ಹಸುಗಳಿಗೂ ಬಿಡದೆ ಹೋದಂಗೆ ಕಾಂಪೌಂಡ್ ಹಾಕೊಂಡಿದ್ದಾರೆ.
ಇಲ್ಲಿ ಗ್ರಾಮಸ್ಥರು ಯಾರನ್ನು ಕೇಳಲಿಲ್ವಾ?
ಗ್ರಾಮಸ್ಥರು ಆಲ್ರೆಡಿ ಕಂಪ್ಲೇಂಟ್ ಮಾಡಿದ್ದಾರೆ ಸರ್. ಕೇಳಿದ್ರು ಕೂಡ ಬಿಡ್ತೀನಿ ಅಂತ ಹೇಳ್ತಾರೆ. ಎರಡು ಗೇಟ್ ಆಲ್ರೆಡಿ ಕಾಂಪೌಂಡ್ ಬೀಗ ಹಾಕೊಂಡ್ಬಿಡ್ತಾರೆ. ಈಗ ಕಲ್ಬಾಳ್ ಹತ್ರ ಒಂದು ಅವ್ರದ್ದು ರೆಸಾರ್ಟ್ ಇದೆ ಸರ್. ಆ ರೆಸಾರ್ಟ್ ಅಟ್ಯಾಚೇ ಕೆರೆ ಇದೆ. ಆ ಕೆರೆಯಲ್ಲೇ ಹಿಡ್ದು ಬಲೆ ಬಿಟ್ಟು ಇದು ಮೀನನ್ನು ಅಲ್ಲೇ ರೆಸಾರ್ಟ್ಗೆ ಇದು ಮಾಡ್ತಾಯಿದ್ರು, ಊಟಕ್ಕೋಸ್ಕರ ಕೊಡ್ತಾಯಿದ್ರು. ಇಲ್ಲೂ ಕೂಡ ಅಟ್ಯಾಚು ಕೆರೆ ಇರೋದ್ರಿಂದ ಇಲ್ಲೂ ಅದಕ್ಕೋಸ್ಕರನೇ ಮಾಡಿರ್ತಾರೆ ಇವರು.
ಈಗ ಆನೆಗಳು ಕೂಡ ಬರೋದಕ್ಕೆ ಸಾಧ್ಯ ಆಗದಂತೆ ಮಾಡಿದ್ದಾರೆ ಅನ್ನುವಂತ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಕನಕಪುರ ತಹಶೀಲ್ದಾರರು ಮತ್ತು ಇಲ್ಲಿನ ಕಂದಾಯ ಇಲಾಖೆ ಅಧಿಕಾರಿಗಳು ಇಲ್ಲಿ ಆಕ್ರಮಿಸಿಕೊಂಡಿದ್ದಾರೆ ಎನ್ನುವಂತ ಆರೋಪದ ಬಗ್ಗೆ ಏನ್ ಹೇಳ್ತಾರೆ? ಸರ್ವೆ ಮಾಡಿ ಆ ಒಂದು ಸರ್ಕಾರಿ ಜಮೀನನ್ನ ಉಳಿಸ್ತಾರ ಅನ್ನೋದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.